ಫೋನಾ?
ಹಾಂ, mahindra alfa.
Okay, ಮಾಡಲು?
ಮಾಡಲ್ ಹತ್ತು ಅಣ್ಣ.
ಎರಡು ಸಾವಿರದ ಹತ್ತು.
ಹಾಂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ, ಓನರ್ ನಾಲ್ಕು ಆಗಿದ್ದಾರೆ.
ಓಕೆ, ಎಷ್ಟು ಓಡಿದೆ ಗಾಡಿ? ರನ್ನಿಂಗ್ ಇದೆ ಮೀಟ್ರು?
ಮೀಟ್ರ್ ರನ್ನಿಂಗ್ ಇಲ್ಲ ಅಣ್ಣ.
Okay, F C insurance?
F C insurance insurance lapse ಆಗಿದೆ.
ಹ್ಞೂ.
ಎಫ್ ಸಿ ಇದೆ.
ಹ್ಞೂ.
ಹ್ಞೂ.
ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರು ಕಂಡೀಷನ್ ಎರಡು ಹೊಸ ಟೈರ್ ಇದೆ ಸರ್.
ಎರಡು ಹೊಸವಿದ್ದಾವೆ?
ಹಾಂ, ಎರಡು ಹೊಸ ಇದ್ದಾವೆ, ಒಂದು ಅಷ್ಟರಲ್ಲೇ ಇದೆ.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಕಂಡೀಷನ್ ಹೆಂಗಿದೆ ಇಂಜಿನು?
ಕಂಡೀಷನ್ ಗುಡ್ ಕಂಡೀಷನ್ ಇದೆ.
ಸೆಲ್ಫ್ ಆಗುತ್ತಾ? ಕಂಡೀಷನ್ ಆಗಿದೆಯಾ?
ಹಾಂ, ಕಂಡೀಷನ್ ಇದೆ.
ಹಾಂ.
ಸ್ವಲ್ಪ ಮೋಟ್ರ್ ಸ್ವಲ್ಪ ಇದಾಗಿದೆ ನಿನ್ನೆ.
ಹಾಂ.
ಹಾಂ, ಆಗಬೇಕಾದ್ರೆ ಹಾಕ್ಸ್ಕೊಡ್ತೀನಿ.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆ ಏನು ಟಿಂಕರಿಂಗು ರೀಪೇಂಟು?
ಹಾಂ, ಇಲ್ಲ, ರೀಪೇಂಟ್ ರೀಪೇಂಟ್ ನಾವೇ ಮಾಡ್ಕೊಂಡಿದ್ವಿ.
ಗಾಡಿ ಫುಲ್ ಆಗಿದೆಯಾ?
ಹಾಂ, ಫುಲ್ಲು ಇದೆ.
ಓಕೆ, ಅಂದರೆ ಈಗ ಟಿಂಕರಿಂಗ್ ಯಾವುದೂ ಇಲ್ಲ ಕೆಲಸ?
ಹ್ಞೂ. ಇಲ್ಲ ಇಲ್ಲ, ಟಿಂಕರಿಂಗ್ ಏನಿಲ್ಲ.
ಓಕೆ, ಕುಷನ್ ವರ್ಸು ಟಾಪು ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಟಾಪ್ ಎಲ್ಲ ಚೆನ್ನಾಗಿ.
ಸೀಟ್ ಕವರ್ಸ್ ಎಲ್ಲ ಓಕೆನಾ?
ಹಾಂ, ಸೀಟ್ ಕವರ್ಸ್ ಎಲ್ಲ ಓಕೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ.
ಓಕೆ, ಎಲ್ಲಿರೋದು ಗಾಡಿದು?
ಇದು ಕ- ಕನಕಗಿರಿ.
ಜಿಲ್ಲೆ, ತಾಲೂಕು?
ಜಿಲ್ಲೆ ಕಾಶಿ, ಜಿಲ್ಲೆ ಯಾವ್ದು ಬರ್ತದೆ?
ಯಾವ್ದು?
ಕನಕಗಿರಿ.
ಗಂಗಾವತಿಯ?
ಹಾಂ, ಇದು ಕನಕಗಿರಿ.
ಕನಕಗಿರಿ ಕೊಪ್ಪಳ ಬರ್ತದೆ.
ಕೊಪ್ಪಳ ಬರುತ್ತೆ.
ಕೊಪ್ಪಳ ಜಿಲ್ಲೆ?
ಹಾಂ, ಕೊಪ್ಪಳ ಜಿಲ್ಲೆ.
ಗಂಗಾವತಿ ತಾಲೂಕು ಬರ್ತದೆ.
ಗಂಗಾವತಿ ತಾಲೂಕಾ?
ಗಂಗಾ ಹಾಂ, ಗಂಗಾವತಿ ತಾಲೂಕು.
ಓಕೆ, ಗಂಗಾವತಿಯಿಂದ ಎಷ್ಟು ದೂರ ಆಗುತ್ತೆ?
ಆ, ಗಂಗಾವತಿಲಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಇದು ಎಂಬತ್ತು ಹೇಳ್ತಾ ಇದ್ದೀನಿ ನಾನು.
ಎಂಬತ್ತು ಸಾವಿರ?
ಹಾಂ.
ಇನ್ಸೂರೆನ್ಸು?
ಇನ್ಸೂರೆನ್ಸು ಬೇಕಾದರೆ ಅವರೇ ಕಟ್ಕೊತೀನಿ ಅಂದರೆ ಅದ್ರಲ್ಲಿ ಕಮ್ಮಿ ಕಮ್ಮಿ ಮಾಡ್ತೀನಿ ಬೇಕಾದ್ರೆ.
ಇನ್ನೂ ಕಮ್ಮಿ ಮಾಡ್ತೀರಾ? ಇನ್ಸೂರೆನ್ಸ್ ಸೇರ್ಕೊಂಡ್ರೆ ನೀವು ಎಂಬತ್ತು ಸಾವಿರ ಹೇಳ್ತೀರಾ?
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ನಂಬರ್.
ಸರಿ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟು ಕೂಡ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ.
ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲಿಗಿತ್ತಂದರೆ ನಿಮ್ಗೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದು ಈ ನಂಬರಿಗೆ ವಾಟ್ಸಪ್ಪಲ್ಲಿ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.